ಎಲ್ಲರಿಗೂ ನಮಸ್ತೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ಸಕಲ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಯಾರೆಲ್ಲ ನಮ್ಮ ರತ್ನಪ್ರಪಂಚ ಚಾನಲ್ ನೋಡ್ತಾ ಇದ್ದಾರೋ ದಯವಿಟ್ಟು ಈ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ದಿನದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಈ ದಿನ ಏನು ನಿಮ್ಮೆಲ್ಲರಿಗೂ ಗೊತ್ತಿದೆ, ಸಂಕ್ರಾಂತಿ. ಸಂಕ್ರಾಂತಿ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದೇನು? ಸಂಭ್ರಮ, ಸಡಗರ. ಈ ಒಂದು ಸಂಕ್ರಾಂತಿ ಎನ್ನುವಂಥದ್ದು ಜನಗಳ ಹಬ್ಬ ಅಲ್ಲ, ದನಗಳ ಹಬ್ಬ ಅಂತ ಹೇಳ್ತೀವಿ. ಅಂದರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಎಲ್ಲ ಹಬ್ಬಗಳಲ್ಲೂ ತಾನು ಸಿಂಗಾರಗೊಂಡು ಆಚರಿಸುವಂತಹ ಮನುಷ್ಯ ಈ ಒಂದು ಸಂಕ್ರಾಂತಿಯಿಂದ ಏನು ಮಾಡ್ತಾನೆ, ತನ್ನ ಒಂದು ಮನೇಲಿದ್ದಂತಹ ಜಾನುವಾರುಗಳಿಗೆ, ಅಂದರೆ ತನ್ನ ಮನೇಲಿದ್ದಂತಹ ದನಕರುಗಳಿಗೆ ಸ್ನಾನವನ್ನು ಮಾಡಿಸ್ಬಿಟ್ಟು ಅವುಗಳಿಗೆ ಅಲಂಕಾರವನ್ನು ಮಾಡಿಬಿಟ್ಟು ಏನು ಮಾಡ್ತಾನೆ, ಕಿಚ್ಚು ಹಾಯಿಸುವಂತಹ ಪದ್ಧತಿ ಈ ಒಂದು ಸಂಕ್ರಾಂತಿ. ಜೊತೆಗೆ ಸಂಕ್ರಾಂತಿಯಿಂದ ಏನು ಮಾಡ್ತೀವಿ ನಾವು? ಸಂಕ್ರಾಂತಿ ಅಂದ ತಕ್ಷಣ ನಮಗೆ ನೆನಪಾಗೋದು ಯಾವ ಮಾತು? ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತ ಅಲ್ವಾ? ಎಳ್ಳು ಬೆಲ್ಲ ಕೊಡ್ತೀವಿ, ಒಳ್ಳೆ ಮನಸ್ಸಿಂದ ಕೊಡೋಣ, ಒಳ್ಳೆ ಮಾತಾಡಲ್ಲಿ ಅಂತೇಳಿ ಆಶಿಸೋಣ. ಜೊತೆಗೆ ಈ ಒಂದು ಸಂಕ್ರಾಂತಿ ದಿನದಂದು ಕಿಚ್ಚನ್ನು ಹಾಯಿಸೋದಂತ ಕೇಳಿದ್ದೀವಿ ನಾವಲ್ವಾ? ಈ ಒಂದು ಸಂಕ್ರಾಂತಿ ದಿನದಂದು ಏನು ಮಾಡ್ತಾರೆ, ದನಕರುಗಳಿಗೆ, ಅಂದರೆ ಇಷ್ಟು ದಿನ ಏನು ಮಾಡಿರ್ತವೆ ಮ ದನಕರುಗಳು ಹೊಲದಲ್ಲಿ ದುಡಿದ್ಬಿಟ್ಟು ಏನು ಮಾಡಿರ್ತವೆ, ಸ್ವಲ್ಪ ವಿಶ್ರಾಂತಿಯ ಒಂದು ನೆಮ್ಮದಿಯ ತಾಣವನ್ನು ಮಾಡ್ಕೊಂಡಿರ್ತವೆ. ಆದರೆ ಆ ಒಂದು ಚಳಿಗಾಲದಲ್ಲಿ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ಜಿಗಣೆಗಳು ಏನು ಮಾಡ್ತವೆ, ಆ ಒಂದು ದನಕರುಗಳ ಮೈಯಲ್ಲಿ ಸೇರ್ಕೊಂಡ್ಬಿಟ್ಟು ತುಂಬ ಕಾಟವನ್ನು ಕೊಡ್ತಾ ಇರ್ತವೆ. ಅದಕ್ಕೋಸ್ಕರ ಏನು ಮಾಡ್ತಾನೆ ರೈತ, ಏನು ಮಾಡ್ತಾನೆ, ಆ ದನಕರುಗಳಿಗೆ ಕೃತಜ್ಞತಾ ಭಾವವನ್ನು ಅರ್ಪಿಸಬೇಕು, ನನ್ನಿಂದ ಏನಾದರೂ ಸಹಾಯ ಆಗುತ್ತೆ ಪಾಪ ಅವುಗಳಿಗೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಆ ಒಂದು ದನಕರುಗಳಿಗೆ ಏನು ಮಾಡ್ತಾನೆ, ಕಿಚ್ಚನ್ನು ಹಾಕ್ಬಿಟ್ಟು ಆ ಒಂದು ಕಿಚ್ಚನ್ನು ಹಾಯಿಸ್ತಾನೆ. ಹಾಯಿಸೋದೇಂದ್ರೆ ಜಗಿಸೋದು ಅಂತ ಅರ್ಥ. ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು ಜಾನುವಾರುಗಳ ಮೈಯಲ್ಲಿದ್ದಂತಹ ಜಿಗಣೆಗಳು, ತಿಗಣೆಗಳು, ಜಿಗಣೆಗಳು ಇವೆಲ್ಲ ಏನು ಮಾಡ್ತವೆ ಅಂದರೆ ಆ ಒಂದು ದೇಹದಲ್ಲಿದ್ದಂತಹ ಸಣ್ಣ ಸಣ್ಣ ಕ್ರಿಮಿಗಳೇನಾಗ್ತವೆ, ಆ ಒಂದು ಬೆಂಕಿಯ ತಾಪಕ್ಕೆ, ಅಂದರೆ ಬೆಂಕಿಯ ಜಳಕ್ಕೆ ಏನಾಗುತ್ತೆ, ಅವೆಲ್ಲ ಬಿದ್ದು ಸತ್ತೋಗ್ತವೆ. ಅದಕ್ಕೋಸ್ಕರ ಏನಾಗುತ್ತೆ, ಆ ಒಂದು ಜಾನುವಾರುಗಳಿಗೆ ನೆಮ್ಮದಿಯ ಬದುಕು ಆಗುತ್ತೆ ಅನ್ನುವಂಥದ್ದನ್ನು ಗಮನಿಸಬೇಕು. ಜೊತೆಗೆ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ, ಎಳ್ಳು ಬೆಲ್ಲ ಹಂಚುವಾಗ ಏನು ಮಾಡ್ತೀವಿ ನಾವು, ಎಳ್ಳು ಬೆಲ್ಲವನ್ನು ಯಾವ ರೀತಿ ಮಾಡ್ತೀವಿ ಅನ್ನುವಂಥದ್ದನ್ನು ಗಮನಿಸಬೇಕು. ಈಗ ಕೆಲವೊಂದು ಮಾಲ್ಗಳಲ್ಲಿ ಏನಾಗ್ಬಿಡುತ್ತೆ, ಸಂಕ್ರಾಂತಿ ದಿನ ಅಂದ್ಬಿಟ್ರೆ ಸಾಕು, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಏನೋ ಮಾಡಿಬಿಡ್ತಾರೆ, ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ ಪಾಕೆಟ್ಗಳ ಮಾಡಿಬಿಟ್ಟು ಎಳ್ಳು ಬೆಲ್ಲ, ಆಮೇಲೆ ಕಲರ್ಫುಲ್ ಆಗಿರುವಂಥ ಕೆಲವೊಂದು ಸಿಹಿ ಒಂದು ತಿನಿಸುಗಳನ್ನು ಅದ್ರಲ್ಲಿ ಹಾಕ್ಬಿಟ್ಟು ಏನು ಮಾಡ್ತಾರೆ, ಪಾಕೆಟಲ್ಲಿ ಮಾಡಿಬಿಡ್ತಾರೆ. ನಾವು ಹೋಗ್ತೀವಿ, ಪಾಕೆಟಲ್ಲಿರುವಂತಹ ಒಂದು ಎಳ್ಳು ಬೆಲ್ಲವನ್ನು ತೊಗೊತೀವಿ, ಒಂದು ಸುಂದರವಾಗಿರೋಂಥ ಬೌಲ್ಗೆ ಹಾಕೋತೀವಿ, ಜೊತೆಗೆ ಅದಕ್ಕೊಂದು ಸುಂದರವಾಗಿರೋಂಥ ಸ್ಪೂನ್ ಇಟ್ಬಿಟ್ಟು ಎಳ್ಳು ಬೆಲ್ಲವನ್ನು ಹಂಚ್ತೀವಿ. ಅಂದರೆ ಎಳ್ಳು ಬೆಲ್ಲ ಹಂಚೋದು ಪ್ರತಿಷ್ಠೆಯ ಒಂದು ಮಾತಾಗ್ಬಿಟ್ಟಿದೆ ಇತ್ತೀಚೆಗೆ.
ಆದರೆ ನಮ್ಮ ಒಂದು ಸಂಸ್ಕೃತಿ ಅದಲ್ಲ. ಎಳ್ಳು ಬೆಲ್ಲ ಅಂದರೆ ಮನೆಯಲ್ಲೇ ಮಾಡ್ಬೇಕು ನಾವು. ಯಾವ ರೀತಿ ಎಳ್ಳು, ಬೆಲ್ಲ, ಸಕ್ಕರೆ, ಆಮೇಲೆ ಕಡಲೆ, ಕೊಬ್ಬರಿ ಇವುಗಳನ್ನು ಮಿಶ್ರಣ ಮಾಡಿಬಿಟ್ಟು ಹಂಚಬೇಕು. ಯಾಕೆ ಎಳ್ಳು ಬೆಲ್ಲ ಕೊಬ್ಬರಿ ಸಕ್ಕರೆ ಅಚ್ಚನ್ನು ತಿನ್ನಬೇಕು ಅನ್ನುವಂಥದ್ದನ್ನು ಈ ಒಂದು ಚಳಿಗಾಲದಲ್ಲಿ ನಮ್ಮ ಮನುಷ್ಯರ ಒಂದು ದೇಹದ ಸ್ಥಿತಿ ಅಂದರೆ ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಆಗಿರುತ್ತೆ, ಅಂದರೆ ಎಣ್ಣೆಯ ಅಂಶ ಕಡಿಮೆ ಆಗಿರುತ್ತೆ. ಆಗೇನಾಗುತ್ತೆ ನಮಗೆಲ್ಲ ಗೊತ್ತೇ ಇದೆ, ಚಳಿಗಾಲ ಅಂದ ತಕ್ಷಣ ಯಾವ ರೀತಿ ನಮ್ಮ ದೇಹದ ಸ್ಥಿತಿ ಆಗಿರುತ್ತೆ ಅಂತೇಳಿ. ನಮ್ಮ ದೇಹದಲ್ಲಿ ಏನಾಗುತ್ತೆ, ಸುಕ್ಕು ಕೊಟ್ಟಿರುತ್ತೆ, ಆಮೇಲೆ ಒರಕು ಆಗಿಬಿಟ್ಟಿರುತ್ತೆ, ಅಂದರೆ ಒಡುಕು ಒರಟು ಒರಟು ಆಗಿಬಿಟ್ಟಿರುತ್ತೆ ನಮ್ಮ ದೇಹದಲ್ಲಿರುವಂಥ ಚರ್ಮ. ಯಾಕೆ ಹಂಗಾಗುತ್ತಂದರೆ ನಮ್ಮ ದೇಹದಲ್ಲಿ ಎಣ್ಣೆಯ ಅಂಶ ಅಂದರೆ ಕೊಬ್ಬಿನ ಅಂಶ ಕಡಿಮೆ ಆದಾಗೆ ಆ ರೀತಿ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ವೈಜ್ಞಾನಿಕವಾಗಿ ಮನುಷ್ಯನ ದೇಹ ಕೊಬ್ಬಿನ ಒಂದು ತಾಪಮಾನವನ್ನು ತುಂಬ ಕಡಿಮೆ ಆಗಿದ್ರಂತ ಏನಾಗುತ್ತೆ, ಆ ದೇಹದ ಸ್ಥಿತಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿದರು, ಸಂಕ್ರಾಂತಿ ದಿನದಂದು ಸಂಕ್ರಾಂತಿ ದಿನದ ಏನು ತಿನ್ನಬೇಕು, ಎಳ್ಳು ಬೆಲ್ಲ ಕೊಬ್ಬರಿ ಬೆಲ್ಲ ಕಡಲೆ ತಿನ್ನಬೇಕು. ಅದು ತಿಂದರೆ ಏನಾಗುತ್ತೆ, ಆ ಒಂದು ಆಹಾರ ಪದಾರ್ಥದಲ್ಲಿ ಎಣ್ಣೆಯ ಅಂಶ ಹೆಚ್ಚಾಗಿರುತ್ತೆ. ಅದನ್ನು ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ದೇಹದ ಸ್ಥಿತಿ ಮತ್ತೆ ಸರಿ ಹೊಂದುತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರ ಈ ದಿನದಂದು ನಾವು ಸಂಕ್ರಾಂತಿಯಂದು ಎಳ್ಳು ಬೆಲ್ಲವನ್ನು ತಿಂತೀವಿ. ಜೊತೆಗೆ ನಮ್ಮ ಒಂದು ಸಂಕ್ರಾಂತಿಯನ್ನು ಒಂದು ಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಆ ಎಳ್ಳು ಬೆಲ್ಲವನ್ನು ಹಂಚುವಂಥ ಸಂದರ್ಭದಲ್ಲಿ ನಾವೇನು ಮಾಡೋಣ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಒಳಿತಾಗಲಿ ಅಥವಾ ಹೇಳುವಂತಹ ಮಾತು, ನಾವು ಮಾತನಾಡುವಂತಹ ಮಾತು ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತಾ ಏನು ಮಾಡೋಣ, ಎಲ್ಲರಿಗೂ ಎಳ್ಳು ಬೆಲ್ಲವನ್ನು ಹಂಚೋಣ. ಜೊತೆಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಹೊಸ ಹುರುಪನ್ನು, ಹೊಸ ಚೈತನ್ಯವನ್ನು, ಸಂಕ್ರಾಂತಿಯಾಗಲಿ ನಿಮ್ಮ ಬದುಕಲಿ ಅಂತ ಹೇಳ್ತಾ ನಾನು ನಿಮ್ಮ ಮಾತವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ದಿನದ ಒಂದು ವಿಶೇಷತೆಯನ್ನು ಮುಗಿಸೋಣ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.